ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಎಲ್ರಿಗೂ ಏನನ್ನ ಹೇಳ್ತಾ ಇದ್ದೀನಿ ಅಂದರೆ, ಅಕಸ್ಮಾತ್ ನಿಮ್ಗೆ ಏನಾದರೂ close ನೆಕ್ close ನೆಕ್ ನಾನು ಇದ್ರ ಕಟಿಂಗ್ ಸ್ಟಿಚಿಂಗ್ ಎರಡನ್ನೂ ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕು ಅಂದರೆ ನಿಮ್ಗೆ ಯಾರಾದರೂ ಹಾಕಿ ಅಂದರೆ ನಾನು ಅದನ್ನು ಬೇಕಾದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ನಾನು ಹಾಕ್ತೀನಿ, ಅದರ ವಿಡಿಯೋ ಲಿಂಕನ್ನು ಹಾಕ್ತೀನಿ. ಫಸ್ಟು ವಿಡಿಯೋ ಲಿಂಕನ್ನು ಹಾಕಿರ್ತೀನಿ ನೋಡಿ. ನಾನು ಇದನ್ನ ಏನು ಕಟಿಂಗ್ ಸ್ಟಿಚಿಂಗ್ ತೋರಿಸಿದ್ದೆ, ಬ್ಯಾಕಲ್ಲಿ ನಾನು ಹಾಫ್ ಇಂಚ್ ಹೈಟ್ ಮಾಡ್ಕೊಂಡಿದ್ದೀನಿ, ಹಾಫ್ ಇಂಚ್ ಹೈಟ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಬ್ಯಾಕಲ್ಲಿ ಇಲ್ಲಿಂದ ಹೈಟ್ ಮಾಡ್ಕೊಂಡಿದ್ದೀನಿ, ಡೌನ್ ಮಾಡಿಲ್ಲ, ಕಟ್ ಮಾಡೋದ್ಕಿಂತ ಹೈಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕಲ್ಲಿ ನೋಡ್ತಾ ಇರ್ಬೋದು ಫುಲ್ಲು ಕವರ್ ಆಗಿದೆ. ಆ ಥರ ಎಲ್ಲೂ ಒಂದು ಚೂರು ಕೂಡ ನೋಡಿ ಫುಲ್ಲು ಮೇಲ್ಗಡೆಗೆ ಬಂದಿದೆ. ಈ ತರ ಕಟಿಂಗ್ ಸ್ಟಿಚಿಂಗ್ ತೋರಿಸಿದ್ದೆ. ಇನ್ನೊಂದು ನಾನು ಗ್ರೀನ್ ಕಲರ್ದನ್ನ ತೋರಿಸಿದ್ದೆ ಕಟಿಂಗ್ ಸ್ಟಿಚಿಂಗ್. ಇದು ಕೂಡ ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸ್ ಅಲ್ಲ, ಇದು without lining without lining plain blouse. ತುಂಬಾನೇ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ, ಎಲ್ಲೂ ಕೂಡ ಟೈಟ್ ಅನ್ಸ್ತಾ ಇಲ್ಲ. ಬ್ಯಾಕ್ ಆಗಿರ್ಬೋದು ನೋಡಿ, ಬ್ಯಾಕ್ ಅಲ್ಲಿ ಎಲ್ಲೂ ಕೂಡ ರಿಂಕಲ್ಸ್ ಆ ಥರ ಏನು ಬರ್ತಾ ಇಲ್ಲ. ನಾವು ಉದ್ದ ತೋಳು ಇಟ್ಕೊಂಡ್ರು ಕೂಡ ನಾವು ಇಷ್ಟು ಫ್ರೀಯಾಗಿ ಇರಲೇಬೇಕು. ಯಾಕಂದ್ರೆ ಇದು ಬಂದು close ನೆಕ್ ಆಗಿರೋದ್ರಿಂದ ನಮ್ಮ ಕೈ ಆಡ್ಸೋದಕ್ಕೆಲ್ಲ ಈಸಿ ಆಗ್ಲಿ ಅನ್ನೋ ಕಾರಣಕ್ಕೆ ನೋಡಿ ಇಷ್ಟು ಬೇಕೇ ಬೇಕು. ಮತ್ತೆ ಇನ್ನೊಂದು, ಯಾವುದೇ ಸಪೋರ್ಟ್ ಇಲ್ಲ ಬ್ಲೌಸ್ಗೆ ಅಂದಾಗ ಒಂದು ಈ ತರ ರಿಂಕಲ್ಸ್ಗಳು ಒಂದೊಂದು ಬಂದೇ ಬರ್ತವೆ ಫ್ರೆಂಡ್ಸ್, ನಾವೇನು ಮಾಡೋಕ್ಕಾಗಲ್ಲ. ಬಟ್ಟೆ ಸ್ಮೂತ್ ಇರುತ್ತಲ್ವಾ, ಹಂಗಾಗಿ ಅಷ್ಟು ಇಲ್ದಂಗೆ ಏನಾದ್ರು ನಾವು ಹಿಂಗ್ ಈ ತರ ಏನಾದ್ರು ಮಾಡಿದ್ವಿ ಅಂದ್ರೆ ನೋಡಿ, ಹಿಂಗ್ ಎತ್ತಿದಾಗ ಆಟೋಮೆಟಿಕಲಿ ಇಲ್ಲಿ ಟೈಟ್ ಅನ್ಸುತ್ತೆ, ಇಲ್ಲಿ ಟೈಟ್ ನೋಡಿ, ಇಲ್ಲಿ ಟೈಟ್ ಆಗುತ್ತೆ ನಮ್ಗೆ. ಅವಾಗ ಫ್ರೀಯಾಗಿ ಬೇಕು ಅಂದ್ರೆ ಒಂದ್ ಸ್ವಲ್ಪ ನಾವು ಕೊಡ್ಲೇಬೇಕು, ಬಟ್ಟೆ ನಾವು ಕೊಡ್ಲೇಬೇಕು, ಕೈ ಆಡ್ಸೋದಕ್ಕಾಗಿರ್ಬೋದು. ಅಕಸ್ಮಾತ್ ನಾವ್ ಇವನ್ನೆಲ್ಲ ಏನು ಮಾಡ್ ಹೊಲ್ಕೊಂತೀವಿ ಡೈಲಿ. ಈಗ ನನ್ನ ಹತ್ರ ಆಲ್ಮೋಸ್ಟು ಎಲ್ಲ close ನೆಕ್ಕು ಮತ್ತೆ ಸ್ಲೀವ್ ಲೆಂತ್ ಉದ್ದ ಇರೋದು ಆ ಥರದ್ದೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮುಂಚೆ ಎಲ್ಲ ತುಂಡ ತೋಳು ಬ್ಯಾಕ್ ತುಂಬಾ ಡೀಪ್ ಇಟ್ಕೊಂಡು, ಈಗಲೂ ಇಟ್ಕೊಂಡಿದ್ದೀನಿ, ತುಂಬಾ ಡೀಪ್ ಇಟ್ಕೊಂತೀನಿ. ಆದ್ರೆ close ನೆಕ್ ಏನೋ ಒಂಥರ ಲುಕ್ಕು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನ ಒಂದು ಸ್ವಲ್ಪ ತುಂಬಾ ಡೀಪ್ ಎಲ್ಲ ಬ್ರಾಡು ಡೀಪು ಮಾಡಿಲ್ಲ ಫ್ರೆಂಡ್ಸ್. ನೋಡಿ ಇಷ್ಟನ್ನ ಮಾತ್ರನೇ ಕೊಟ್ಕೊಂಡಿದ್ದೀನಿ ರೌಂಡ್ ಶೇಪ್, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಐತೆ. ಇದು ಡೀಸೆಂಟ್ ಸೈಜ್ ಅಂದ್ಬಿಟ್ಟು ಫ್ರಂಟ್ ಅಲ್ಲಿ ನಾನು ಸೆವೆನ್ ಇಂಚಸ್ ಅನ್ನ ಡೀಪ್ ಅನ್ನ ಇಟ್ಟಿದ್ದೀನಿ, ಸೆವೆನ್ ಇಂಚಸ್ ಇಟ್ಟಿದ್ದೀನಿ. ಶೋಲ್ಡರ್ ಬಂದು ರೆಡಿ ಮೂರ್ ಇಂಚ್ ಇದೆ ಅಷ್ಟೇನೆ, ಇನ್ ಜಾಸ್ತಿ ಇಲ್ಲ. ನೀವು ಬೇಕು ಅಂದ್ರೆ ಇನ್ನೂ ಅಗಲ ನೆಕ್ಕನ್ನ ಅಗಲ ಇಟ್ಕೊಬೋದು. ನಾನು ಇನ್ನೊಂದು ಗ್ರೀನ್ ಕಲರ್ದು ಬ್ಲೌಸ್ ಏನಿದೆ ಅದ್ರೊಳಗೆ ಒಂದ್ ಸ್ವಲ್ಪ ಅಗಲ ಮಾಡ್ಕೊಂಡಿದ್ದೀನಿ, ನೆಕ್ಕಿಂದ ಅಗಲ ಮಾಡ್ಕೊಂಡಿದ್ದೀನಿ ಅನ್ಸ್ತು, ಅಷ್ಟೊಂದೆಲ್ಲ ಅಗಲ ಬೇಡ, ಇನ್ನೊಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನ ಕಡಿಮೆ ಮಾಡಿದೆ. ಒಂದು ನಾಲ್ಕೈದು ಬ್ಲೌಸನ್ನ ನಾನು close ನೆಕ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬಂದೈತೆ close ನೆಕ್ಕು. ಏನಂದ್ರೆ ನಾವು ಅಫಿಷಿಯಲ್ ತರ ಈಗೆಲ್ಲ ನರ್ಸ್ಗಳಾಗಿರ್ಬೋದು ಮತ್ತೆ ಈ ಟೀಚರ್ಸ್ಗಳಾಗಿರ್ಬೋದು ಎಲ್ಲನೂ ಕೂಡ ಈಗ close ನೆಕ್ ಕೇಳ್ತಾರೆ. ಯೂನಿಫಾರ್ಮ್ ಅಂದ್ಬಿಟ್ಟೆ ಮಾಡ್ಬಿಟ್ಟಿರ್ತಾರೆ close ನೆಕ್ಕು. ನಿಮ್ಗೆ ಏನಾದ್ರೂ ಅಕಸ್ಮಾತ್ ಬೇಕಾದ್ರೆ ಈ close ನೆಕ್ ಪ್ಯಾಟ್ರನ್ನು ಬಂದು ನಾಲ್ಕು ಸೈಜ್ ಸಿಗುತ್ತೆ ಫ್ರೆಂಡ್ಸ್ ನಿಮ್ಗೆ. Thirty six, thirty eight, forty ಮತ್ತೆ ಫಾರ್ಟಿ ಟೂ ಅಷ್ಟೇ ನಾಲ್ಕು ಸೈಜ್ ಸಿಗುತ್ತೆ. ಬೇಕು ಅಂದ್ರೆ ಅಂದ್ರೆ ಇಲ್ಲಿ ಸ್ಟ್ಯಾಂಡರ್ಡ್ ಸೈಜು ತರ್ಟಿ ಸಿಕ್ಸ್ ಮತ್ತೆ thirty thirty six thirty eight ಅಂದ್ರೆ ಮೂವತ್ತಾರು ಮೂವತ್ತೆಂಟನ್ನ ನಾನು ಹದಿನಾಲ್ಕು ಇಂಚು ಬ್ಲೌಸ್ ಲೆಂತ್ ಕೊಡ್ತಾ ಇದ್ದೀನಿ. ಬ್ಯಾಕಲ್ಲಿ ತುಂಬಾ ಉದ್ದ ಆದ್ರೂ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಮೀಡಿಯಂ ಆಗಿದ್ರೆ ಸಾಕಾಗುತ್ತೆ. ಫಾರ್ಟಿ ಮತ್ತೆ ಫಾರ್ಟಿ ಟೂ ನಾನು ಹದಿನಾಲ್ಕೂವರೆ ಅಥವಾ ಹದಿನೈದು ಇಂಚ್ಗೆ ಬ್ಯಾಕ್ ಅಲ್ಲಿ. ಫ್ರಂಟ್ ಅಲ್ಲಿ ಮಾತ್ರ ನಾವು ನಾರ್ಮಲ್ ಏನ್ ತಗೊಂತೀವೋ ಅದನ್ನೇ ತಗೊಬೇಕು ಫ್ರೆಂಡ್ಸ್. ಫ್ರಂಟ್ ಅಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ಉದ್ದ ಏನ್ ತಗೊಂತೀನಿ, ಇದು ಬೆಡ್ ಪಟ್ಟಿ ನೋಡಿ ಇಲ್ಲಿ ಬಂದು ಕೂತಿದ್ದೆ ಚೆಸ್ಟ್ ಇಂದ ಕೆಳಗಡೆಗೆ, ಇದೇ ತರ ನಾನು ಕಟ್ ಮಾಡಿ ಕೊಡ್ತೀನಿ. ನಿಮ್ಗೆ ಬೇಕು ಅಂದ್ರೆ ಅಕಸ್ಮಾತ್ ಯಾರಿಗಾದ್ರೂ ಬೇಕು ಅಂತ ಅಂದ್ರೆ ನಾವು ಈ ಪ್ಯಾಟ್ರನ್ ಏನ್ close ನೆಕ್ ಪ್ಯಾಟ್ರನ್ ಬೇಕು, ಇದಕ್ಕೆ ನಾರ್ಮಲ್ ತರ ಆರ್ಮೋಲ್ ತೆಗಿಯಂಗಿಲ್ಲ ಫ್ರೆಂಡ್ಸ್, ಬೇರೆನೆ ಇರುತ್ತೆ. ನೆಕ್ ಆಗಿರ್ಬೋದು, ಆರ್ಮೋಲು, ಶೋಲ್ಡರ್ ಎಲ್ಲ ಡಿಫ್ರೆಂಟ್ ಆಗಿ ನಾವು ಕಟಿಂಗ್ ಮಾಡಬೇಕು. ಹಂಗಾಗಿ ನಾನು ಬೇಕು ಅಂದ್ರೆ ನಿಮ್ಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾನು ನಿಮ್ಗೆ ಹೇಳ್ತೀನಿ. ಇದು ಬಂದು ಒಂದ್ ಸೆಟ್ ಬಂದು ಜಾಸ್ತಿ ಆಯ್ತಲ್ಲ, ಖಂಡಿತ ಜಾಸ್ತಿ ಇಲ್ಲ. ಅದು ಒಂದು ಶೀಟ್ ಬಂದು ಒನ್ ತರ್ಟಿ ರುಪೀಸ್ ಇರುತ್ತೆ, ನೂರ ಮೂವತ್ತು ರೂಪಾಯಿ. ಮತ್ತೆ ಕವರ್ ನಾವೇನು ಕೊರಿಯರ್ ಮಾಡ್ತೀವಿ ಅದ್ರ ಕವರ್ದು ಹದಿನೈದು ರೂಪಾಯಿ ಇರುತ್ತೆ. ಮತ್ತೆ ತೂಕ ಏನ್ ಹಾಕ್ತೀವಿ ಅದು ಫಾರ್ಟಿ ಫೈವ್ ರುಪೀಸ್ ತಗೊಂತಾರೆ ಸ್ಪೀಡ್ ಪೋಸ್ಟು. ಎಲ್ಲ ಸೇರಿದ್ರೆ ನಾನು ನಾನು ಫೋರ್ ಹಂಡ್ರೆಡ್ ರುಪೀಸ್ ಏನೇ ಹೇಳಿದ್ದೀರ ಅದ್ರ ಟೂ ಹಂಡ್ರೆಡ್ ರುಪೀಸ್ ಅಲ್ಲೇ ಹೋಗುತ್ತೆ. ಈ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ನನಗೆ ಸಿಗೋದು. ನೀವು ಜಾಸ್ತಿ ಐತಾ ಅನ್ಕೊಂಬೇಡಿ. ಇದನ್ನ ನೀವು ತರ್ಟಿ ಸಿಕ್ಸ್ ಇದೆ ಸುತ್ತಳತೆ ತಗೊಂಡ್ರೆ ಎರಡು ಸೈಜ್ಗೆ ನೀವು ಅಡ್ಜಸ್ಟ್ ಮಾಡ್ಕೊಬಹುದು ಆರಾಮಾಗಿ. ಮೂರ್ ಸೈಜ್ಗೆ ತರ್ಟಿ ಫೈವ್ ಮಾಡ್ಕೊಬಹುದು, ತರ್ಟಿ ಸಿಕ್ಸ್ ಪರ್ಫೆಕ್ಟ್ ಆಗಿರುತ್ತೆ, ತರ್ಟಿ ಸೆವೆನ್ ತರ್ಟಿ ಸೆವೆನ್ಗೆ ಒಂದ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೆ ಆಯ್ತು. ನೀವು ಒಂದ್ ಸ್ವಲ್ಪ ಏನ್ ನಾವು ಅಳತೆ ತಗೊಂತೀವಿ ಅದ್ರಲ್ಲಿ ಒಂದ್ ಕಾಲ್ ಇಂಚು ನಾನು ಏನು ಸೇಮ್ ಆಲ್ರೆಡಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಇಟ್ಕೊಟ್ಟಿರ್ತೀವಲ್ವ ನಾವು, ಹಂಗಾಗಿ ನೀವು ಏನ್ ಚೆಸ್ಟ್ ಬರುತ್ತೆ ನಾಲ್ಕನೇ ಒಂದ್ ಭಾಗ ಅಷ್ಟನ್ನ ಇಟ್ಕೊಂಡ್ರೆ ಈ ಮೂರನ್ನ ಅಡ್ಜಸ್ಟ್ ಮಾಡ್ಬೋದು. ತರ್ಟಿ ಏಯ್ಟು ಅಷ್ಟೇನೆ, ತರ್ಟಿ ಸೆವೆನ್ಗೆ ನೀವು ಒಂದ್ ಸ್ವಲ್ಪ ಕಡಿಮೆ ಮಾಡ್ಬೇಕಾಗತ್ತೆ ಅಷ್ಟೇ ಇರೋ ಅಳತೆಲಿ. ತರ್ಟಿ ಏಯ್ಟ್ ಪರ್ಫೆಕ್ಟ್ ಆಗಿರುತ್ತೆ, ತರ್ಟಿ ನೈನ್ಗೂ ಕೂಡ ಆರಾಮಾಗಿ ನೀವು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡ್ರೆ ಆ ತರ ಈ ಒಂದು ಸೈಜ್ ಏನಾದ್ರು ಅಕಸ್ಮಾತ್ ಎಲ್ಲಾರು ಒಂದೊಂದ್ ಸೈಜ್ ತಗೊಂಡ್ರೆ ಸಾಕಾಗುತ್ತೆ. ಒಂದ್ ಸೈಜ್ ತಗೊಂಡ್ರೆ ಅಂದ್ರೆ ಮೂರ್ ಸೈಜ್ಗೆ ನೀವು ಅಡ್ಜಸ್ಟ್ ಮಾಡ್ಬೋದು. ಫಾರ್ಟಿ ತಗೊಂಡ್ರೆ ಫಾರ್ಟಿ ಒನ್ ಮಾಡ್ಬೋದು, ಫಾರ್ಟಿಗೆ ತರ್ಟಿ ನೈನ್ಗೂ ಮಾಡ್ಕೊಬೋದು, ಫಾರ್ಟಿ ಟೂನು ಅಷ್ಟೇ forty one, forty two, forty three ಹಿಂಗ್ ಮಾಡ್ಕೊಬೋದು. ನೀವು ಒಂದೊಂದ್ ಸೈಜ್ ತಗೊಂಡ್ರೆ ನಿಮಗೆ ರಿಲೇಟಿವ್ ಹತ್ರದಲ್ಲಿ ಏನಿರ್ತೀರಾ ಸೈಜು ಅದನ್ನ ತೆಗೆದುಕೊಂಡಿಟ್ಕೊಳ್ಳಿ. ನಿಮ್ಗೆ ಓನ್ ಆಗಿ ಏನಾದ್ರು ಸ್ಟಿಚ್ ಮಾಡ್ಕೊಬೇಕು ಈ ತರದ್ದು ಅಂದ್ರೆ ಆರಾಮಾಗಿ ನಿಮಗೆ ನೀವೇ ಸ್ಟಿಚ್ ಮಾಡ್ಕೊಬೋದು. ಅಷ್ಟೇ ಫ್ರೆಂಡ್ಸ್ ಹೇಳೋದಿತ್ತು. ಈ ನಾಲ್ಕು ಸೈಜ್ ಸಿಗುತ್ತೆ. ನಾಲ್ಕು ಸೈಜು ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಸ್ಪೀಡ್ ಪೋಸ್ಟೇ ಮಾಡ್ತೀನಿ ನಾನು. ನಾನು ನಿಮ್ಮ ಏನು ಸ್ಕ್ರೀನ್ ಮೇಲೆ ಕಾಣಿಸುತ್ತೆ ಆ ನಂಬರ್ಗೆ ನೀವು ಇದನ್ನ ಮಾಡಿ. ಮತ್ತೆ ಇದರ ಕಟಿಂಗ್ ಸ್ಟಿಚಿಂಗು ಕೂಡ ನಾನು ಇದ್ರಲ್ಲಿ ಹಾಕಿರ್ತೀನಿ, ಯಾವ್ದ್ರಲ್ಲಿ you link ಹಾಕಿರ್ತೀನಿ, ನೀವು ಸರ್ಚ್ ಮಾಡ್ಕೊಂಡು ನೋಡ್ಕೊಳ್ಳಿ. Thank you friends.